ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಕೋಳಿಗಳೆಲ್ಲ ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ಒಂದು ಎರಡು ಹುಂಜ, ಮೂರು ಹುಂಜ ಮತ್ತು ಮರಿಗಳೆಲ್ಲ ಇದ್ದಾವೆ. ವಿಡಿಯೋನ ಕೊನೆವರೆಗೂ ನೋಡಿದ್ರೆ ರೇಟು, ಏಜು, ತೂಕ ಎಲ್ಲನೂ ಹೇಳ್ತೀನಿ. ನಿಮಗೇನಾದರೂ ಈ ಕೋಳಿಗಳು ಬೇಕಂದರೆ ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಹಾಗೂ ಹುಂಜ ಮಾರಾಟಕ್ಕಿದ್ದರೆ ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಅಥವಾ ವಿಡಿಯೋ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕಿನಿಂದ, ದೇವದುರ್ಗ ಅಂತ ಊರು ಬಂದುಬಿಟ್ಟು ಇವ್ರದ್ದು. ಅಲ್ಲಿಂದ ಆದ್ರೆ ಈ ನೋಡ್ಬೋದು ನೀವು ಇಲ್ಲಿ ಕೋಳಿ ಮರಿಗಳೆಲ್ಲ ಇದಾವಲ್ವ, ಇವು ಬಂದುಬಿಟ್ಟು ಶೋ ಆಫ್ ಮರಿ ಅಂದರೆ ಮನೆ ಹತ್ರ ಸಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಕೋಳಿಗಳ ಮರಿಗಳಾದ್ರೆ ಸೇಲ್ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲೊಂದು ನೀವು ಒಂದು ಪಟ್ಟ ಹುಂಜ ಆದ್ರೆ ನೋಡ್ಬೋದು, ಇದು ಕೂಡ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಇದರ ತೂಕ ಬಂದು ಒಂದು 2 ಕೆಜಿ ಇರ್ಬೋದು ಅಂತ ಹೇಳ್ತಾರೆ ಇವಾಗ. ಇನ್ನು ಇದರ ರೇಟ್ ಬಂದುಬಿಟ್ಟು ಅಣ್ಣವರು ನಮಗೆ ಒಂದು 2000 ಅಂತ ಹೇಳ್ತಾರೆ. ವೈಟ್ ಇದೇನೇನಿತ್ತಲ್ಲ ಅದು ಬಂದುಬಿಟ್ಟು 2000 ಅಂತೆ. ಇಲ್ಲೊಂದು ನಮ್ಲಿ ಕಲರ್ ಹುಂಜ ನೋಡ್ಬೋದು. ಇದರ ವಯಸ್ಸು ಬಂದುಬಿಟ್ಟು 18 ತಿಂಗಳು ಅಂತ ಹೇಳಿದ್ದಾರೆ ನೋಡಿ ಸ್ನೇಹಿತರೆ. ಇದರ ರೇಟ್ ಬಂದುಬಿಟ್ಟು 3000 ಅಂತ ಹೇಳ್ತಾರೆ. ಏಜ್ ಬಂದುಬಿಟ್ಟು 18 ತಿಂಗಳ. ಇನ್ನೊಂದು ಹುಂಜ ಐತೆ, ಅದು ಕೂಡ ಒಳ್ಳೆಯ ಹುಂಜ. ಅದರ ರೇಟ್ ಬಂದುಬಿಟ್ಟು 4000 ಅಂತೆ. ಇವೆಲ್ಲನೂ ಅಣ್ಣವರು ಸೇಲ್ ಮಾಡ್ತಾ ಇದ್ದಾರೆ. ಡೆಲಿವರಿ ಎಲ್ಲಿಗೂ ಇಲ್ಲವಂತೆ, ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕು. ಅಣ್ಣವ್ರ ಹೆಸರು ಬಂದುಬಿಟ್ಟು ವಿಜಯ್ ಕುಮಾರ್ ಅಂತ. ಯಾರಿಗಾದ್ರೂ ಈ ಕೋಳಿ ಬೇಕಾದರೆ ಅಣ್ಣವ್ರಿಗೆ ಕಾಲ್ ಮಾಡಿ. ಅಣ್ಣವ್ರ ಹೆಸರು ಬಂದ್ಬಿಟ್ಟು ವಿಜಯ್ ಕುಮಾರ್, ಊರು ಬಂದುಬಿಟ್ಟು ದೇವದುರ್ಗ. ಅವರ ಮೊಬೈಲ್ ನಂಬರ್ ಬಂದುಬಿಟ್ಟು ವಿಡಿಯೋ ಟೈಟಲಲ್ಲಿ ಇರುತ್ತೆ. ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿ.